S P ಅಲ್ಲಿ ಎಸ್ ಪಿ ಅಲ್ಲಿ ಹಿಂದೆ ಇವ್ರು ಯಾರ ಬಂದ್ರೆ ಏನು ಮಾಡ್ಬೇಕು? ಎಸ್ ಪಿ ಅಲ್ಲಿ ಶೋಕಾಸ್ ನೋಟಿಸ್ಗೆ
ಎಂಟು
ಅಲ್ಲ, ಹಂಗಾಗೋದಿಲ್ಲ ಅದು. ಎಸ್ ಪಿ ಅಲ್ಲಿ ಅಂತ ಕೇಳಿದೆ, ದುರಂಕಾರ ಏನೋ ಅವ್ರಿಗೆ ಕೋರ್ಟಿಗೆ ಬರ್ದೇ ಇರೋಂಥದ್ದು.
ಇದಕ್ಕೆ ಹೋಗಿದ್ರು.
ಈಗ ಇನ್ನೊಂದು ನೋಟಿಸ್ ಕೊಡ್ತೀನಿ ಅಷ್ಟೇನೆ. ಅವ್ರು ಅವ್ರಿಗೆಲ್ಲ ಕೆಟ್ಟ ಕೊಳ್ಕ ಮಾತಲ್ಲಿ ಬೈತಾರೆ. ಆಮೇಲೆ ಫುಲ್ಲು ಸೊಂಟದ ಕೆಳಗಡೆದೇನೆ ಜನ್ಮ ಜಾಲಾಡ್ಬಿಡ್ತಾರೆ, ಇಂಥ ಮಕ್ಳ ಅಂತ ಮಕ್ಳ ಅಂತ ಶುರು ಹಚ್ಕೊಂಡು. ಇವ್ ನೀವುಗಳಿಂದ ನಾನು ಅಲ್ಲೋಗಿ ನಿಂತ್ಕೋಬೇಕು ಅಂತ ಇಷ್ಟೊತ್ತಿಗಾಗ್ಲೇ ಅವನಿಗೆಲ್ಲ ರೌಂಡ್ ಆಗಿರುತ್ತೆ. ಆ ಪೆರೇಡ್ನಲ್ಲಿ ಬಂತು ಅಂತಂದ್ರೆ ಬಂದೂಕನ್ ಇದ್ರ ಮೇಲೆ ಒರೆಸಿ ಐವತ್ತು ರೌಂಡ್ ಓಡು ಅಂತ.
ಇನ್ನೊಂದು ಇರ್ಬೇಕು ನೋಡಿ.
ಇನ್ನು ಬ್ರಿಟಿಷ್ ಯುಗ ಮುಗ್ದಿಲ್ಲ ನೋಡ್ರಿ ನಮ್ದು. ಹೆಸರು ಚೇಂಜ್ ಆಯ್ತು ಅಷ್ಟೇ, ಭಾರತೀಯ ಸುರಕ್ಷಾ ಸಂಹಿತೆ, ನಾಗರಿಕ ಸಂಹಿತೆ ಅಂತ. ಎಲ್ಲ ಅನಾಗರಿಕರೇ ಈಗ್ಲೂ. ಮೈಂಡ್ ಸೆಟ್ ಚೇಂಜ್ ಆಗೋ ತನಕ ಏನು ಮಾಡಕ್ ಬರಲ್ಲ. ಮುಂಚೆ ಕೊಟ್ಟಿದ್ದನ್ನು ವಾಪಸ್ ಹಾಕ್ಬೇಕು ಅಂತ ಜ್ಞಾನ ಇರ್ಲಿಲ್ವಾ?
ಮುಂಚೆ ಕೊಟ್ಟಿಂದು ಒಂದು ಹಾಕಿದ್ದಾರೆ ಮೈಲಾರ್ಡ್, ಅದು ಹದಿನಾರನೇ ತಾರೀಕು. ಆ ಊರಿಗೆ ಹೋಗಿದ್ದೆ, ಅವನು ಡ್ರೈವರು ಆ ಊರಲ್ಲಿ ಸಿಕ್ಕಿಲ್ಲ. ನೆಕ್ಸ್ಟ್ ಡೇಟಿಗೆ ಪ್ರೆಸೆಂಟ್.
ಇವಾಗ ಹೆಂಗ್ ಸಿಕ್ಬಿಟ್ನಂತೋ ಇವಾಗ ಹೆಂಗ್ ಸಿಕ್ಬಿಟ್ನಂತೋ ಅವ್ನು ಹೇಳ್ತಾನೆ, ಬಂದಿದ್ರೆ ಅವತ್ತೇ ನಡೆದು ಬಿಡ್ತಾ ಇದ್ದೆ ಸ್ವಾಮಿ ಮಾವನ್ ಮನೆಗೆ ಅಂತ.
ಸೊ
ಇವತ್ತು ಹೆಂಗ್ ಸಿಕ್ಬಿಟ್ನಂತೋ?
ಅದು ಒಂದು ಚಿಕ್ಕಬಳ್ಳಾಪುರ ಎಸ್ ಪಿಗೆ ಒಂದು ಸೋಕಾಸ್ ನೋಟಿಸ್ ಆಗಿತ್ತು ಮೈಲಾರ್ಡ್. ಆ offence four four fifty seven three eighty my lord.
ಹಾ,
ಅದರಲ್ಲಿ ಅರೆಸ್ಟ್ ಮಾಡ್ಕೊಂಡ್ ತಂದಾರ ಮೈಲಾರ್ಡ್ ಬೆಳಿಗ್ಗೆನೆ ತಂದ
ಯಾರು ಯಾರನ್ನ ಅರೆಸ್ಟ್ ಮಾಡ್ಕೊಂಬಂದಾರೆ?
ಅಕ್ಯೂಸ್ಡ್ನ.
ಹಾ,
ಅವ್ರು ಮುಂಚೆ ಮಾಡಿದಿಲ್ಲ ಎಸ್ ಪಿ ಅವ್ರು, ಅವರಿಗೆ ಸೋಕಾಸ್ ನೋಟಿಸ್ ಆಗಿತ್ತು ಮೈಲಾರ್ಡ್, ಅವ್ರು ಬರಲ್ಲ.
ಶೋಕಾಸ್ ನೋಟಿಸ್ ಆಗಿದ್ದಕ್ಕೆ ಇಟ್ಕೊಂಬಂದಾರೆ, ಇಲ್ದಿದ್ರೆ ಯಾಕೆ ಇಟ್ಕೊಂಬರ್ತಿದ್ರು?
ಎಸ್ ಎಸ್
ಇಲ್ದಿದ್ರೆ ಯಾಕೆ ಇಟ್ಕೊಂಬರ್ತಿದ್ರು? ಬುಡಕ್ ಹಾಕೊಂಡ್ ಕೂತಿದ್ದೆ ನಲ್ಲಿ. ಆ ಆಲ್ ರೈಟ್, ಒಂದು ರಿಮಾಂಡ್ ಮಾಡ್ಬಿಡಿ ಅಷ್ಟೇನೆ. ಆ ಫೈಲ್ ತರಿಸಿ ರಿಮಾಂಡ್ ಮಾಡ್ಬಿಡಿ. ಹಾ, ಅವ್ರ ಹತ್ರ ಮೆಮೊ ತಗೊಳ್ಳಿ. ನೀವು ಸುಮ್ಮನೆ ಹಂಗೆ ಯಾಕೆ ಮಾಡ್ತೀರಿ? ಒಳ್ಳೆ ಚೆನ್ನಾಗಾಯ್ತಲ್ಲ. ಅವ್ರ ಹತ್ರ ಮೆಮೊ ತಗೊಳ್ಳಿ, ಲಿಸ್ಟ್ ಮಾಡಿಸಿ ಕೇಸು. ಅವ್ರು ಯಾರು ಕರ್ಕೊಂಬಂದಾರ ಅವನ ಜೊತೆಗೆ?
ಈ ಕಡೆ ಬನ್ರಿ,
ಅಲ್ವೋ, ಅಕ್ಯೂಸ್ ಜೊತೆಗೆ ಯಾರು ಬಂದಾರೋ? ಲೇ, ಈ ಕಡೆ ಬಾರ ಇಲ್ಲಿ.
ಇಲ್ಲಿ ಬನ್ರಿ, ಈ ಕಡೆ ಬನ್ರಿ,
ಯಾರು ಬಂದಾರೋ ನಿನ್ ಕಡೆಗೆ?
ಮಾತಾಡಿ.
ಮಗ, ಹೆಂಡತಿ, ಮಕ್ಕಳು, ಸೋದರ ಮಾವ ಯಾರು ಬಂದಾರೋ?
ಮಗ ಮಗ ಬಂದು
ಎಲ್ಲದಾನೆ?
ಆಚೆ ಇದ್ದು.
ಅಲ್ಲಿ ಯಾಕೆ ನಿಲ್ಸಿದಿ? ಒಳಕರಿ, ಅವನೇ ಹಿಡಿಯಲ್ಲ.
My lord, if I may be permitted to submit in this matter.
You have no locus.
Please, no, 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 my lord, sir. Just a minute.
You have no locus unless you appear by filing the power.
Please.
This fellow jumped the bail.
Please.
Better in such cases you don't appear. You understand that? Otherwise, he is to pay the entire bond amount right now. Will he pay?
What I was instructed, my lord, if I may permitted to submit, that my lord, on the previous occasion, my lord, I am not on record. But the counsel, my lord, who argued and appeared on the last day, my lord was not ascertained whether my lord he was alive or not there. And that is what has been submitted before this court.
No, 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 no. ಅಂತವೆಲ್ಲ ಕತೆಗಳೆಲ್ಲ ನಮ್ಮ ಕೋರ್ಟಲ್ಲಿ ಹೇಳಲೇಬೇಡಿ. ಕಾಗಕ್ಕ ಗುಬ್ಬಕ್ಕನ್ ಕತೆಗಳನ್ನ ಬಿಟ್ಬಿಡಿ ಸಾಕಲ್ಲಿಗೆ.
Or, or my lord,
ಅದಕ್ಕೆ ನಾನು ಹೇಳಿದೆ ನೀವು ಅದಕ್ಕೆಲ್ಲ ಇಂಥದ್ದೆಲ್ಲಕ್ಕೆಲ್ಲ ಬರಬಾರ್ದು ಅಂತ. ಕೋರ್ಟ್ನಲ್ಲಿ ಯಾವತ್ತೂ ಒಂದಿನಕ್ಕೆ ವಾರೆಂಟ್ ಮಾಡೋ ಪದ್ಧತಿ ಇಲ್ಲ, ಗೊತ್ತಾಯ್ತಲ್ಲ? ವಕೀಲರುಗಳಿಗೆಲ್ಲ ಹೇಳಿ, ಯಾಕೆಂದ್ರೆ ನಿಮ್ಗಳು ಸಹಕಾರ ಇಲ್ದಲ್ನೇ ಇಲ್ಲಿ ತೀರ್ಮಾನ ಮಾಡೋಕ್ಕಾಗಲ್ಲ ನಾವು.
please, my lord.
ಇವಾಗ ನೀವು ಅಪಿಯರ್ ಆಗದೆ ಇದ್ರು ಕೂಡ ಯಾರನ್ನಾರು ಅಮಿಕಸ್ ಕೊಡ್ಬೇಕು ಆತನಿಗೆ, ಗೊತ್ತಾಯ್ತಲ್ಲ?
Please.
ಕೊಟ್ಟೆ ನಾವು ತೀರ್ಮಾನ ಮಾಡೋವಂಥದ್ದು. ಹಂಗೆಲ್ಲ ಏನು ಮಾಡೋವಂಥದ್ದಿಲ್ಲ. ಆ ಥರ ಯಾರೋ ಅವ್ರು ಯಾರೋ ಬಂದ್ರು ಅಂತ ನಮ್ಗೆಲ್ಲ ಏನು ವಾಕ್ ಓವರ್ ಬೇಕಾಗಿಲ್ಲ. ನೀವು ಬೌನ್ಸರ್ ಹಾಕಿ ನಾವು ಸಿಕ್ಸರ್ ಹೊಡಿತೀವಿ. ಹಾ, ಅಷ್ಟೇ ಸಿಂಪಲ್. ಈ ಮಳೆ ಬಂದ ಆಟ ನಿಂತೋಗ್ಲಿ, ಅದ್ಯಾರೋ ಅವ್ರ ಮೇಲೆ ಅವ್ರಿಗೆ ಸ ಕಡಿಮೆ ಆಗ್ಬಿಡ್ಲಿ, ಅವಾಗ ನಾವು ಫೈನಲ್ಗೆ ಹೋಗ್ಬಿಡ್ತೀವಿ ಅಂಥದ್ದೇನಿಲ್ಲ ಇಲ್ಲಿ. ಬ್ಯಾಟ್ ಕೊಟ್ಟಿದ್ದಾರೆ, ನೀವು ಬೌಲಿಂಗ್ ಹಾಕಿ ನಾವು ಬಾರಿಸ್ತೀವಿ.
Please.
ಅರ್ಥ ಆಯ್ತಲ್ಲ?
Have,
ಆತನ ಹೊರಗೆ ಬರ್ಬೇಕು ಅಂತಂದ್ರೆ ಬಾಂಡ್ ಅಮೌಂಟ್ ಕಟ್ಟಬೇಕು. ಇವತ್ತೆಷ್ಟು ಕಟ್ತಾನೆ? ಕಟ್ಟಿದ್ರೆ ಈಗಲೇ ಬಿಡ್ತೀನಿ.
please, ಮಾತಾಡ್ತೀನಿ.
ಬಂದಿದ್ದಾನಲ್ಲ ಹಿಂದ್ಗಡೆ, ಅದಕ್ಕೆ ಕರೆಸಿರೋದು ಅವನ್ನ. A T M R T M ಯಾವ್ಯಾವ ಕಾರ್ಡಿಂದ ತೆಗಿತೀರೋ ತೆಗೀರಿ.
ಬಾಂಡ್ ಅಮೌಂಟ್ ಏನಿದೆ ರೆಮಿಟ್ ಮಾಡ್ತಾರಂತ ಹೇಳಿದಾರೆ.
ಅಷ್ಟು ಅಷ್ಟು ಕೊಟ್ರೆ ಮಾತ್ರ ಹೊರಗೆ ಬಿಡೋದು, ಇಲ್ಲದ್ರೆ ಸುಮ್ಮನೆ ಟಕ್ಕ ಬಿಟ್ಟರೆ ಸಿಕ್ಕ ಅಂತ. He has betrayed the previous counsel.
ಇಲ್ಲ ಸ್ವಾಮಿ, if my lord, what is instructed, previous counsel also was here, my lord. And uh, what have been instructed, my lord, that the matter was heard, that is what, my lord, the previous counsel instructed, and my lord, this court came to a conclusion that, my lord, if he deposits the fine amount of twenty-five thousand, my lord, I'm not at all aware of what, my lord, has occurred on the last occasion. Only on the instruction, my lord, given by the previous counsel. So, my lord, he agreed, my lord, that he would come and submit before this court. My lord, he also waited, in all fairness, my lord, he was here.
ಅವ್ರು ಹೇಳಿದ್ರು ಅವರೆಲ್ಲ, ನನ್ಗೆ ನೆನಪಿದೆ.
The, my lord, he was here. And to that extent, my lord,
ಅದೆಲ್ಲ ಮಾಡ್ಲಿ, ಅವ್ರು ದುಡ್ಡು ಕಟ್ಲಿ ಫಸ್ಟ್.
ಆಯ್ತು.
ದುಡ್ಡು ಕಟ್ಲಿ, ಎಂಡ್ ಆಫ್ the list. ಸುಮ್ಮನೆ ಯಾಕೆ ಅದೇ ಪುರಾಣ ಮಾಡ್ಕೊಂಡು ಕೂತಿರ್ತೀರಿ? Why do take up these matters ನಾವು?
ಸಾರಿ.
ನೋಡಿ ಇವಾಗ ಪುರಾಣ ಓಡೋದವನ್ಗೆಲ್ಲರಿಗೂ ಏನ್ ಪುರಾಣ? He has proved your objection.
ಬೆಳಗ್ಗೆ
ಬಿಡಬೇಡಿ ಸರ್, ಬಿಟ್ರೆ ಸಿಗೋದಿಲ್ಲ ಅಂತ. He has proved it.
Actually ಬೆಳಗ್ಗೆ ಟೆನ್ ತರ್ಟಿಗೆ ಬಂದಿರು my lord, ಅದಕ್ಕೆ ನಾನು ಸಬ್ಮಿಷನ್ ಮಾಡಿಲ್ಲ ತಮ್ಮ ಮುಂದೆ.
ಟೆನ್ ತರ್ಟಿಗೆ ಬಂದ್ರು ಅಟ್ಟೆ, ಯಾವಾಗ ಬಂದ್ರು ಅಟ್ಟೆ, ಅಯೋಗ್ಯರು ಹಿಡ್ಕೊಂಡ್ ಬಂದಿಲ್ವಲ್ಲ ನಮ್ಗೆ.
Yes yes my lord.
Where is the S P? That's why I asked you, where is the S P?
ಒಂದು ಹೈಕೋರ್ಟ್ ಇಂದ ಕೊಟ್ಟಿದ್ದ ನೋಟಿಸ್ ಅನ್ನು ಜಾರಿ ಮಾಡಲ್ಲ ಅಂದ್ರೆ ಏನಕ್ಕೆ ಇರ್ಬೇಕ್ರಿ? Please tell me, it is your case. My is it my case? Will I get any sadistic satisfaction in sending a person to the judicial custody? No. In fact, we are the custodians of their rights also. The fellow doesn't come. He's a convict. He has engaged the counsel. Counsel says, sir, I am unable to do anything. So please issue N B W. ಅಂದ್ರೆ ಕೌನ್ಸಿಲ್ಗೆ ಮೋಸ. ಇವ್ರು ಹಿಡ್ಕೊಂಬ ಅಂತ ಕರ್ಸು ಅಂತಂದ್ರೆ ಬುಡಕ್ ಹಾಕೊಂಡು ಕೂತ್ಕೋತಾರೆ. ಏನ ಅಂತ ಮಹತ್ ಕಾರ್ಯ ಇದ್ದಿದ್ದು ರಾಜಕಾರ್ಯ ಕೇಳಿ ಏನು ಅಂತ. ಅದನ್ನ ಹೇಳಕ್ ಅವ್ರ ಎಸ್ ಪಿ ಇಲ್ಲ, ಇವ್ರು ಯಾರನ್ನ ಮುಂದಕ್ಕೆ ಹಾಕ್ಬಿಟ್ಟು ಕಳ್ಸ್ಬಿಟ್ಟಿದ್ದಾರೆ, ಬೈಸ್ಕೊಂಬ ಹೋಗು ಅಂತ. ಅವ್ರು ಬೈಸ್ಕೊಂಡು ಹೋಗ್ಬೇಕು. ಇವತ್ತು ಸಿಕ್ತಾವ್ ಅವತ್ತು ಸಿಗಲ್ವಾ? ವಾರೆಂಟ್ಗಿರೋ ಬೆಲೆ ವಾರೆಂಟ್ಗಿರ್ಬೇಕು. ಈಗ ವಾರೆಂಟ್ನ ಅವ್ರು ಬುಡಕ್ಕೆ ಹಾಕೊಂಡು ಕೂತ್ಕೊಂಡ್ರು, ಯಾಕ ಕೋರ್ಟ್ಗೆ ಇಲ್ಲ ಅಂತ ಬರ್ದಾಕ ನೋಡ್ಕೋತೀನಿ ಆಮೇಲೆ ಅಂತ ಅವ್ನು ಬರ್ದಾಕ್ದ. ಇವಾಗ ಶೋ ಕಾಸ್ ಅಂದ್ವಿ ನೋಡಿ, ಅದು ಎನ್ ಬಿ ಡಬ್ಲ್ಯೂಗಿಂತ ಪವರ್ಫುಲ್. ಯಾಕೆಂದ್ರೆ ಇವ್ರು ಬುಡಕ್ ಬಂತಲ್ಲ ಈಗ, ಅದಕ್ಕೆ ಶೋ ಕಾಸ್ ಅಂತ ಕರೆದ್ವಲ್ಲ, ಇವಾಗ ಬಂತದು. ಕ್ರೈಮ್ ಮೀಟಿಂಗ್ ಏನ್ ಕತೆಗಲ್ಲಿಸ್ತಾರ ಕೂತ್ಕೊಂಡಲ್ಲಿ? ಹೇಳಿ ನೋಡೋಣ. ಯಾರಂತೆ ನೋಡಲ್ ಆಫೀಸರ್ ಕೇಳಿ ವಾರೆಂಟ್ ಜಾರಿ ಮಾಡಕ್ಕೆ? ಯಾರೂ ಇಲ್ಲ. ಒಬ್ಬೇ ಒಬ್ಬನ ನೋಡಲ್ ಆಫೀಸರ್ ಇದುವರೆಗೆ ತನಕ ಒಬ್ಬ ಎಸ್ ಪಿ ಮಾಡಿಲ್ಲ ಕೋರ್ಟಿಂದ ಬರೋ ವಾರೆಂಟ್ನ ಮಾಡೋದಕ್ಕೆ. ಅದನ್ನ ಹಿಂದೆ ಹೇಳಾಗಿದೆ. ಈಗ ಹೋಗಿ ಕೇಳಿ, ಅವ್ರು ಹೇಳಿದ್ರೆ ಅವ್ರು ಹೇಳ್ತಾರೆ, ಸ್ವಾಮಿ ಮೆನ್ ಶಾರ್ಟೇಜು. ಒಬ್ಬನ ಹಿಡಿಯಕ್ಕೆ ಐದ್ ಸಾವಿರ ಜನ ಹೋಗ್ತಾರೆ, ಒಬ್ಬನ ಹಿಡಿಯಕ್ಕೆ ಐದ್ ಸಾವಿರ ಜನ ಹೋಗ್ತಾರೆ. ಮೆನ್ ಶಾರ್ಟೇಜ್ ಆಗದಲ್ಲಿ ಇನ್ನೇನಾಗುತ್ತೆ? ಮೆನ್ನು ಶಾರ್ಟೇಜೆ, ಮೆಟೀರಿಯಲ್ಲು ಶಾರ್ಟೇಜೆ. ಬುದ್ಧಿ ಅಂತ ಕೆಲಸ ಮಾಡಿದ್ರೆ ಏನ್ ಬೇಕಾದ್ರಾಗತ್ತೆ. ಇವಾಗ ಬರ್ಲಿಲ್ವಾ? ಹೆಂಗ್ ಬಂದ್ಬಿಟ್ಟ ಅವನು? ಹೇಳಿ ಕೇಳಿ ತಪ್ಪಿತಸ್ಥಾಗಿದ್ದಾನೆ, ಎರಡು ಕೋರ್ಟಲ್ಲಿ ಕನ್ವಿಕ್ಷನ್ ಆಗಿದೆ, ಓಡಾಡ್ಕೊಂಡು ತಿರ್ಕೊಂಡಿದ್ದಾನೆ ಬೀದಿನಲ್ಲಿ. ಇವತ್ತು ಹೆಂಗ್ ಸಿಕ್ಬಿಟ್ನಂತೆ ಅವ್ರಿಗೆ? ಅವತ್ತು ಊರಿಂದ ಹೋದವನು ಇವತ್ತು ಹೆಂಗ್ರಿ ಸಿಕ್ದ ಚಿನ್ನಪ್ಪನವ್ರೆ?
ಫೋಕಸ್ ನೋಟಿಸ್ ಮಾಡಿ.
ಹ್ಮ್, ಶೋಕಾಸ್ ನೋಟಿಸ್ ಅಂದ್ರೆ ನೋಡ, ಕರೆಕ್ಟಾಗಿ ಉತ್ತರ ಹೇಳಿದ್ರಿ.
<laughs>
ಏ ನೋಡಯ್ಯ, ದುಡ್ಡೆಲ್ಲ ಕಟ್ಟಬೇಕು, ಅವ್ನು ಹಿಂದೆ ಬಾಂಡ್ ಮಾಡಿರೋದನ್ನ ಅದ್ ಕೊಟ್ರೆ ಇವತ್ತೇ ಬಿಡ್ತೀವಿ, ಆಮೇಲೆ ಕೇಸ್ ನಡೆಯುತ್ತೆ ಮುಂದಕ್ಕೆ. ಇಲ್ಲ ಅಂತಂದ್ರೆ ಜೈಲಲ್ಲಿ ಇರ್ಲಿ, ನೀನ್ ದುಡ್ಡು ಕೊಟ್ಟು ಬಿಡಿಸ್ಕೊಂಡು ಹೋಗು. ಆ ಕಡೆ ಕರ್ಸ್ಬಿಡಿ, ಆಮೇಲೆ ನೋಡೋಣ.